ದಯವಿಟ್ಟು ನಿಮ್ಮ ಅಂಗಡಿಗಳೆಲ್ಲ ಕ್ಲೋಸ್ ಮಾಡಿರಿ. ದಯವಿಟ್ಟು ಸ್ವಲ್ಪ.
ಏ, ಈ ಕಡೆ ನೋಡಯ್ಯ. ಏ, ಇಲ್ಲಿ ನೋಡಯ್ಯ. ಬಿಡು.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. जोर से बोलो, प्यार से बोलो.
ಜಲ್ದಿ ವಿಡಿಯೋ ಬಂದ್ರಪ್ಪ.
ಜಿಂದಾಬಾದ್, ಜಿಂದಾಬಾದ್.
ಏ, ಈ ಕಡೆ ಪಾಪ ನೀನು.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
जोर से बोलो, प्यार से बोलो.
ಅಂಬೇಡ್ಕರ್ ಜಿಂದಾಬಾದ್.
जोर से बोलो, प्यार से बोलो.
ಇದಂತೆ ಮಾನ್ಯ ಕೇಂದ್ರ ಗೃಹ ಇಲಾಖೆ ಎಚ್ಚೆತ್ಕೊಳ್ಬೇಕು. ಇವತ್ತು ಒಬ್ಬ ಈ ದೇಶದ ಪ್ರಧಾನಮಂತ್ರಿಗಳು ಈ ಘಟನೆ ನಡೆದು 8 ಗಂಟೆ ಕಾಲಗಳು ಬೇಕಾಗಿರ್ತದೆ ಅವ್ರಿಗೆ ರಿಯಾಕ್ಟ್ ಮಾಡೋಕ್ಕೆ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಅದೇ ಬೇರೆಯವ್ರದ್ದು ಯಾರ್ದಾದ್ರು, ಬೇರೆ ಜನಾಂಗದವ್ರದ್ದು ಯಾರ್ದಾದ್ರು ಆಗಿದ್ರೆ ಅವರು ಆ ಅರ್ಧ ಗಂಟೆಯಲ್ಲಿ ಒಂದು ಮನ್ ಕಿ ಬಾತ್ ಬರ್ತಾ ಇತ್ತು. ಇವತ್ತು 6 ಗಂಟೆ ಕಳೆದ ಮೇಲೆ ಅವ್ರಿಗೆ ಅದು ಏನು ಬಾತ್ ಬಂತೋ ಗೊತ್ತಿಲ್ಲ ನಮಗಂತೂ. ದಯವಿಟ್ಟು ನೀವೊಬ್ಬ ದೇಶದ ಒಬ್ಬ ಮೊದಲನೇ ಪ್ರಜೆ, ಎಲ್ಲರನ್ನೂ ಒಂದು ಸಮಾನತೆಯಿಂದ ಕರ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ನೀವು ಕೂಡ ಮನುವಾದಿಗಳ ಒಂದು ತಾಳಕ್ಕೆ ತಾವು ಕುಣಿತಾ ಇದ್ದೀರಿ. ಸನಾತನ ಒಂದು ಏನೋ ಒಂದು ಧರ್ಮ ಇದೆ, ಆ ಧರ್ಮವನ್ನು ತಾವು ಕೂಡ ಕೈಯಲ್ಲಿ ಹಿಡ್ಕೊಂಡು ಇವರನ್ನೆಲ್ಲ ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಪ್ರಜಾತಂತ್ರದಲ್ಲಿ ಪ್ರಜೆಗಳು ತಮಗೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳಿ ನಾ ಮಾಧ್ಯಮದ ಮುಖಾಂತರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಜೈ ಹಿಂದ್.
ಕಾರ್ಯಕ್ರಮದಲ್ಲಿ.
ನಮ್ಮೊಂದಿಗೆ ಬೆಳಕಿನಿಂದ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಇಸ್ಲಾಮಿಕ್ ಧರ್ಮದ ಸಾದಿಕ್ ಅವರೇ, ರೈತ ಸಂಘದ ರಾಮೇಗೌಡ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲ ಒಟ್ಟಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನೋದಕ್ಕೆ ದೇಶದ ಮನುವಾದಿಗಳಿಗೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೆ. ಬಂಧುಗಳೇ, ಸನಾತನ ಧರ್ಮದ ಹೆಸರಲ್ಲಿ ಮನುವಾದಿ ಮನಸ್ಸುಗಳು ಈ ಭಾರತ ದೇಶನ್ನ ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಏನಾದ್ರೂ ನೀವು ಕನಸು ಕಾಣ್ತಾ ಇದ್ರೆ ಅದು ನಿಮ್ಮ ಭ್ರಮೆ. ಭಾರತದ ಒಂದು ಅಸ್ತಿತ್ವವನ್ನ, ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಸೋದರತ್ವದ ಆಧಾರದ ಮೇಲೆ ಜಾತ್ಯತೀತವಾಗಿ ತಗೊಂಡು ಹೋಗೋ ಶಕ್ತಿ ಇರೋದು ಅದು ಬಾಬಾ ಸಾಹೇಬ್ ಅಭಿಮಾನಿಗಳಾದ, ಅನುಯಾಯಿಗಳಾದ, ಈ ದೇಶದ ವಾರಸುದಾರರಾದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ವರ್ಗಗಳಿಗೆ ಮಾತ್ರ ಸಾಧ್ಯ. ನೀವು ಎಚ್ಚರಿಕೆ ಇರ್ಬೇಕಂತೇಳಿ ಹೇಳ್ತೀವಿ. ಕಿಶೋರ್ ಒಬ್ಬನೇ ಅಲ್ಲ, ಈ ದೇಶದಲ್ಲಿ ಪ್ರತಿ ಜಾಗದಲ್ಲಿ ಕೂಡ ಮನುವಾದನ್ನ ಬಿತ್ತರಿಸ್ತಾ ಇದ್ದಾರೆ. ಏನು 2047ಗೆ ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ನೀವು ಸಂಕಲ್ಪ ಇದೆ, ಅದು ನಿಮ್ ಬರೀ ಕನಸು. ನಾನು ಈ ಸಂದರ್ಭದಲ್ಲಿ ಮನುವಾದಿಗಳಿಗೆ ಸವಾಲಾಗ್ತಾ ಇದ್ದೀನಿ. ನಿಮ್ಗೇನಾದ್ರೂ ತಾಕತ್ತು ದಮ್ಮು ಅಂತ ನೀವು ಮಾತಾಡ್ತಾ ಇದ್ದೀರಿ, ಆ ತಾಕತ್ತು ದಮ್ಮು ನಿಮ್ಗಿದ್ರೆ ಈ ದೇಶದಲ್ಲಿ ಜೈ ಭೀಮ್ ಅನ್ನೋ ಘೋಷಣೆ ವಾಕ್ಯನ ನೀವು ತಡೆದು ನೋಡಿ ಸಾಧ್ಯವಾದ ಅನ್ನೋ ಒಂದು ಎಚ್ಚರಿಕೆ ನಾನು ಕೊಡ್ತಾ ಇದ್ದೇನೆ ಬಂಧುಗಳು. ಆದ್ದರಿಂದ ಹೆಚ್ಚಿಗೆ ಮಾತಾಡೋದು ಬೇಡ. ಬೆಳಿಗ್ಗೆಯಿಂದ ನಮ್ಮ ಎಲ್ಲ ನಮ್ಮ ಮಹಿಳೆಯರು, ನಮ್ಮ ಸಹೋದರರು ಎಲ್ಲ ಒಟ್ಟಾಗಿ ಈ ಒಂದು ಸಾಂಕೇತಿಕ ಬಂದಲ್ಲಿ ಭಾಗವಹಿಕೆ ಅವ್ರಿಗೆಲ್ಲ ನಾನು ಜೈಭೀಮಗಳನ್ನ ಸಲ್ಲಿಸ್ತಾ, ನಮ್ಗೆ ಸಹಕಾರ ಕೊಟ್ಟ ಎಲ್ಲ ಪೊಲೀಸರಿಗೆ.
ಏನು ಬಂಗಾರಪೇಟೆ ತಾಲೂಕಿನಲ್ಲಿ ತುಂಬಾ ಶಾಂತಿಯುತವಾಗಿ ಬಂಧನ ಮಾಡಿದ್ದೀರಾ, ಅದಕ್ಕೆ ನಾವು ತಾಲೂಕು ಆಡಳಿತ ವತಿಯಿಂದ ತಮಗೆಲ್ಲ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಈಗ ತಾವೇನು ಈಗ ಮೆಮೊರಂಡಮ್ನ ಕೊಟ್ಟಿದ್ದೀರಾ, ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಮಾನ್ಯ ಶ್ರೇಷ್ಠ ಮುಖ್ಯ ನ್ಯಾಯಮೂರ್ತಿಗಳ ಸಮಕ್ಷಮ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳ ಒಕ್ಕೂಟ ಎಲ್ಲರೂ ಒಟ್ಟಾಗಿ ಸೇರಿ ಅದನ್ನು ಖಂಡಿಸಿ ಇವತ್ತು ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಮುಖಾಂತರ ಬೆಳಗ್ಗೆ 6 ಗಂಟೆಯಿಂದ ಎಲ್ಲರೂ ನಮ್ಮ ಒಂದು ಬಂಗಾರಪೇಟೆ ತಾಲೂಕು ಮತ್ತು KGF ತಾಲೂಕಿನಲ್ಲಿ ಒಟ್ಟಾಗಿ ಎಲ್ಲ ಒಗ್ಗಟ್ಟಾಗಿ ಶಾಂತಿಯಿಂದ ಪ್ರತಿಭಟನೆಯನ್ನು ಮಾಡಿ ಇವತ್ತು ಅದನ್ನು ಖಂಡಿಸಿ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಏನು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಮುಟ್ಟಿಸ್ತೀವಿ. ನೀವೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿದ್ದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮೆಲ್ಲರಿಗೂ, ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.